ನಾರಾಯಣ್ ಗೌಡ ಅಂತ ಒಬ್ರು ಕರೆ ಮಾಡಿದ್ದಾರೆ, ಮಾತನಾಡ್ಸೋಣ. ಸರ್ ನಮಸ್ಕಾರ. ಹಲೋ, ಹೇಳಿ ಸರ್, ಯಾರು ಗೆಲ್ತಾರೆ?
ಹಲೋ, ನಮಸ್ಕಾರ. ರಾಧಾಕೃಷ್ಣ ದೊಡ್ಡಮನೆಯವ್ರ ಮೇಡಮ್ನವರೇ ಗೆಲ್ಲೋದು.
ಯಾಕೆ ಸರ್?
ಏಕೆ ಅಂದ್ರೆ ಬಿಜೆಪಿ ಅವ್ರು ಹತ್ತು ವರ್ಷ ಟೈಮ್ ಕೊಟ್ಟಿದೀವಿ, ನಾವು ಅವಕಾಶ ಕೊಟ್ಟಿದ್ವಿ.
ಹ್ಮ್ ಹ್ಮ್
ಅವರು ಹೇಳಿದ್ದು ಮಾತು ಏನು ನೆರವೇರಿಸಲೇ ಇಲ್ಲ.
ಹ್ಮ್ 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 ಹ್ಮ್
ಬ್ಲ್ಯಾಕ್ ಮನಿ ತಗೊಂಬರ್ಲಿಲ್ಲ.
ಹ್ಮ್
ರೈತರ ಆದಾಯ ದ್ವಿಗುಣ ಮಾಡ್ತೀರಿ ಅಂದ್ರು, ಮಾಡ್ಲಿಲ್ಲ.
ಹ್ಮ್
ಬರೀ ಕಾರ್ಪೊರೇಟ್ರು ಆದಾಯ ಮಾತ್ರ ದ್ವಿಗುಣ ಆಗಿರೋದು.
ಓಕೆ.
ರಾಸಾಯನಿಕ ಗೊಬ್ಬರಗಳ ಬೆಲೆ ಅಧಿಕ ಆಗಿರೋದು.
ಹ್ಮ್ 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 ಓಕೆ.
ಎಸ್ ಒ ಪಿ ಒಂಬೈನೂರ ಇಪ್ಪತ್ತೈದು ರೂಪಾಯಿ ಇದ್ದಿದ್ದು ಇವತ್ತು ಐದು ಸಾವಿರ ಇದೆ.
ಹ್ಮ್ ಹ್ಮ್
ಯಾರು ಕಾರ್ಪೊರೇಟ್ ವಲಯಗಳು ಮಾತ್ರ.
ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಬಹಳ ರಣತಂತ್ರ ಮಾಡಿದ್ರು ಕಳೆದ ಬಾರಿ, ಅದು ಸಹ ಯಶಸ್ಸು ಕೂಡ ಆಯ್ತು ಬಿಜೆಪಿ ಅವ್ರಿಗೆ. ಈ ಬಾರಿ ಕೂಡ ಚುನಾವಣೆಗೂ ಮುಂಚೆಯಿಂದನೇ ಮೋದಿ ಅವರು ಅಲ್ಲೇ ಬಂದು ಚುನಾವಣೆ ಕಹಳೆಯನ್ನೇ ಮೊಳಗಿಸಿದ್ರು. ಸೊ ಮೋದಿ ಪ್ರಭಾವ ಇದೆ ಅಂತ ಅನ್ಸಲ್ವಾ ನಿಮ್ಗಲ್ಲಿ?
ಮೋದಿ ಪ್ರಭಾವ ಇರ್ಬೋದು, ಆದರೆ ಇಲ್ಲಿ ಸ್ಥಳೀಯವಾಗಿ ಕೆಲಸ ಮಾಡೋದು ಯಾರು?
ಹಾ ಹಾ ಹ್ಮ್ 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 ಹ್ಮ್
ಸ್ಥಳೀಯವಾಗಿ ನಾವು ಮೋದಿ ಹತ್ರ ಹೋಗಕ್ಕಾಗುತ್ತೆ ಕಷ್ಟ ಎತ್ಕೊಂಡು?
ಓಕೆ.
ಮತ್ತೆ ಈ ಎಲೆಕ್ಟ್ರೋ ಬಾಂಡ್ ಬಗ್ಗೆ ಏನು ಹೇಳಲಿಲ್ಲ.
ಹ್ಮ್ ಹ್ಮ್
ಅದ್ರಲ್ಲಿ ಎಲೆಕ್ಟ್ರೋ ಬಾಂಡ್ ಖರೀದಿ ಮಾಡಿರುವಂತ ಕಂಪ್ನಿಗಳೆಲ್ಲಾನು ಯಾವ ಇದೆ ನೋಡ್ರಿ. I T B T I T ಅವರೆಲ್ಲ ರೀಡ್ ಆಗಿರೋದೇ ಇರೋದು.
ಹ್ಮ್ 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 ಹ್ಮ್
ಮತ್ತೆ ವೇದಾಂತ್ ಅಂತ ಒಂದು ಕಂಪ್ನಿ ವಿಡಿಯೋಕಾನ್ ಅನ್ನ ಕೊಂಡ್ಕೊಂಡಿದ್ದಾರೆ.
ಓಕೆ.
ಅದು ಹೆಂಗ್ ಕೊಂಡ್ಕೊಂಡ್ರು, ಅದು ಹೆಂಗ್ ಇನ್ಸಾಲ್ವೆನ್ಸಿ ಆಯ್ತು ಕೇಳಿ.
ಹ್ಮ್ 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 ಹ್ಮ್
ರೈತರಿಗೆ ಸಾಲ ಮನ್ನಾ ಮಾಡಕ್ಕೆ ದುಡ್ಡಿಲ್ಲ ಅಂತಾರೆ ನಮ್ಮ ತೇಜಸ್ವಿ ಅವರು.
ಹ್ಮ್
ಹಾ, ಆದ್ರೆ ಕಾರ್ಪೊರೇಟ್ ಕಂಪ್ನಿ ಇನ್ಸಾಲ್ವೆನ್ಸಿ ಅಂತ ಹೇಳ್ಬಿಟ್ಟು ಹದಿನಾಲ್ಕು ಲಕ್ಷ ಕೋಟಿ ಮನ್ನಾ ಆಗಿದೆ.
ಹ್ಮ್ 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 ಹ್ಮ್
ಎನ್ ಇ ಪಿ ಅಂತ ಮಾಡಿದ್ದಾರೆ. ಅದ್ರನ್ನ ಯಾರು ದುಡ್ಡು ತಗೊಂಬಂದ್ ಕೊಡೋದು? ನಮ್ ಡಾಲರ್ ಬೆಲೆ ಇಪ್ಪತ್ತು ರೂಪಾಯಿ ಮಾಡ್ತೀರಿ ಅಂದ್ರೆ ಇವತ್ತು ಮಾಡಿದಾರಾ?
ಓಕೆ ಓಕೆ ಹಾಂ ಹಾಂ ಹ್ಮ್
ಇವತ್ತಿನ ಬೆಲೆ ಏನಿದೆ ಈ ಆರ್ಥಿಕ ವರ್ಷಕ್ಕೆ? ಹತ್ತು ವರ್ಷದ
ಅಲ್ಲ ಸರ್, ಮೊದಲಿಂದಲೂ ಕೂಡ ಕಾಂಗ್ರೆಸ್ ಭದ್ರಕೋಟೆ ಆಗಿತ್ತು ನೀವು ಹೇಳೋ ಪ್ರಕಾರ, ಆಯ್ತಾ? ಎರಡ್ ಸಾವಿರದ ಎಂಟರಲ್ಲಿ ಕ್ಷೇತ್ರ ಮರುಗಿಣ್ ಮರು ಮರುವಿಂಗಡಣೆ ಆದಮೇಲೆ ಎರಡ್ ಸಾವಿರದ ಒಂಬತ್ತರಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಸ್ ಸಿ ಮೀಸಲು ಕ್ಷೇತ್ರ ಆಗತ್ತೆ, ಒಂಬತ್ತರಲ್ಲೂ ಗೆಲ್ತಾರೆ, ಹದಿನಾಲ್ಕರಲ್ಲೂ ಗೆಲ್ತಾರೆ, ಹತ್ತೊಂಬತ್ತರಲ್ಲಿ ಆ ಮಟ್ಟಿಗಿನ ಸೋಲು ಯಾವ ಕಾರಣಕ್ಕೆ ಅಂತ ಅನ್ಸುತ್ತೆ ಅನ್ಸುತ್ತೆ ನಿಮಗೆ?
ಅದೇ ನಮ್ಮ ಬಿಜೆಪಿ ನಾಯಕರುಗಳು ಎಲ್ಲ ಹೇಳಿದ್ರಲ್ಲ, ನಮ್ಗೆ ಭರವಸೆಗಳು ಕೊಟ್ಟಿದ್ರಲ್ಲ, ರೈತರ ಆದಾಯ ದ್ವಿಗುಣ ಮಾಡ್ತೀವಿ.
ಹ್ಮ್ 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 ಹ್ಮ್
ಹಾ, ಹಲೋ,
ಓಕೆ. ಸೊ ಆ ಕಾರಣಕ್ಕೆ ಅದನ್ನ ನಂಬಿ ಓಟ್ ಹಾಕಿದ್ರಿ, ಈ ಬಾರಿ ನಾವೆಲ್ಲ ಓಟ್ ಹಾಕಲ್ಲ ಅಂತ ಹೇಳ್ತಿದ್ದೀರಿ.
ಒಟ್ಟಾಕಲ್ಲ, ಕಪ್ಪು ಹಣ ತಗೊಂಬತ್ತೀವಿ ಅಂದ್ರು, ತಗೊಂಬರ್ಲಿಲ್ಲ.
ಓಕೆ ಸರ್, ಓಕೆ. ಹಾ
ಸ್ವಿಸ್ ಬ್ಯಾಂಕ್ ಅಲ್ಲಿ ತರ್ಟಿ ಪರ್ಸೆಂಟ್ ಕಪ್ಪು ಹಣ ಜಾಸ್ತಿ ಆಗಿದೆ.
ಹ್ಮ್
ಹಾ, ಎಲ್ಲಿ ತಗೊಂಬಂದ್ರ?
ಓಕೆ ಸರ್,
ಹೆಂಗ್ ಕಪ್ಪು ಹಣ ಜಾಸ್ತಿ ಆಯ್ತು ತರ್ಟಿ ಪರ್ಸೆಂಟ್?
ಸರಿ, ಧನ್ಯವಾದ ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕಾಗಿ, ಮಾತನಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.